ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಬಸವಕಲ್ಯಾಣದಲ್ಲಿ ನಡೆಯುತ್ತಿರುವ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನದ 2ನೇ ದಿನವೂ ಭಕ್ತಿ ಹಾಗೂ ಉತ್ಸಾಹದ ಸಂಭ್ರಮದಲ್ಲಿ ಮುಂದುವರೆದಿದೆ. ಭಕ್ತ ಸಮೂಹದ ಹರಿವಿನಿಂದ ಮಾನವ ಧರ್ಮ ಮಂಟಪವೇ ಪವಿತ್ರ ತೀರ್ಥಕ್ಷೇತ್ರದಂತೆ ತೋರುತ್ತಿತ್ತು. 2ನೇ ದಿನದ ವಿಶೇಷತೆ ಏನೆಂದರೆ ರಂಭಾಪುರಿ ಯುವಸಿರಿ ಪ್ರಶಸ್ತಿ ಪ್ರದಾನ. ಈ ಪ್ರಶಸ್ತಿಗೆ ಆಯ್ಕೆಯಾದ ಯುವಕನ ದುಃಖದಾಯಕ ಹಾಗೂ ಸ್ಫೂರ್ತಿದಾಯಕ ಕತೆ. ಪ್ರಥಮ ಪಿಯುಸಿಯಲ್ಲಿ ಪ್ರವೇಶ ಪಡೆಯುವ ಸಂದರ್ಭದಲ್ಲಿ ತನ್ನ ತಂದೆ ತಾಯಿ ಇಬ್ಬರನ್ನೂ ಕೇವಲ 2 ತಿಂಗಳ ಅಂತರದಲ್ಲಿ ಕಳೆದುಕೊಂಡ ದಾಡವಂತಿ ಗ್ರಾಮದ ಯುವಕ ವಿಶ್ವಜೀತ್ ತಾತ್ಯರಾವ್ ಢವಳೆ ದುಃಖಕ್ಕೆ ಕುಗ್ಗದೆ ತನ್ನ ಕಣ್ಣೀರು ಒರೆಸಿಕೊಂಡು ಧೈರ್ಯವಾಗಿ ಬದುಕಿಗೆ ಹೋರಾಟ ಆರಂಭಿಸಿದ. ಶಾಸಕರ ಧೈರ್ಯದ ಮಾತು ಮತ್ತು ಪ್ರೋತ್ಸಾಹಕ್ಕೆ ವಿಶ್ವಜಿತ್ ಪಿಯುಸಿ ಸೈನ್ಸ್ನಲ್ಲಿ 96%ರಷ್ಟು ಅಂಕಗಳೊಂದಿಗೆ ಉಚಿತ ಮೆಡಿಕಲ್ ಸೀಟ್ ಪಡೆದು ಎಲ್ಲರ ಮೆಚ್ಚುಗೆಗೆ ಪಾತ್ರನಾದ. ಅವನ ಸಾಧನೆಗೆ ಮೆಚ್ಚಿ ಬಸವಕಲ್ಯಾಣದ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನದಲ್ಲಿ ರಂಭಾಪುರಿ ಯುವಸಿರಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಶ್ರೀ ವಿಶ್ವಜಿತ್ ತಾತೇರಾವ್ ಢವಳೆ, ಲಾಡ್ವಂತಿ, ಬಸವಕಲ್ಯಾಣ ತಾಲೂಕು, ಬೀದರ್ ಜಿಲ್ಲೆ. ಇವರ ಕ್ರಿಯಾಶೀಲತೆ, ಧರ್ಮಾಚಾರ ನಿಷ್ಠತೆ ಸದಾ ಸನ್ಮಂಗಳದಾಯಕವಾಗಿರಲೆಂದು ರಂಭಾಪುರಿ ಯುವಸಿರಿ, ರಂಭಾಪುರಿ ಯುವಸಿರಿ, ರಂಭಾಪುರಿ ಯುವಸಿರಿ ಎಂಬ ಪ್ರಶಸ್ತಿಯನ್ನು ಅನುಗ್ರಹಿಸಿ ಆಶೀರ್ವದಿಸಲಾಗುತ್ತಿದೆ.
ಪ್ರಶಸ್ತಿಗೆ ಭಾಜನರಾದಂತಹ ವಿಶ್ವಜಿತ ತಾತ್ಯಾರಾವ್ ಢವಳೆ ಅವರಿಗೆ ಬರಲಿ ನಿಮ್ಮ ಒಂದು ಪ್ರೀತಿಯ ಚಪ್ಪಾಳೆ. ಸಮಾಜಮುಖಿ ಚಿಂತನೆಯುಳ್ಳ ಯುವ ಪೀಳಿಗೆಗಳಿಗೆ ಸದಾ ತಮ್ಮ ಮಾರ್ಗದರ್ಶನ ಆಶೀರ್ವಾದದ ಮೂಲಕ.
ಈ ಸಂದರ್ಭದಲ್ಲಿ ಬೀದರ್ ಲೋಕಸಭಾ ಕ್ಷೇತ್ರದ ಸಂಸದರಾದ ಸಾಗರ್ ಖಂಡ್ರೆ, ಜನಪ್ರಿಯ ಶಾಸಕರಾದ ಶರಣು ಸಲ್ಗರ್, ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್, ಸಹಕಾರ ವಿಭಾಗದ ರಾಜ್ಯಾಧ್ಯಕ್ಷ ಧನರಾಜ್ ತಾಡಂಪಳ್ಳಿ, ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಶ್ರೀ ವಿರೂಪಾಕ್ಷ ಶಿವಾಚಾರ್ಯರು, ತಡೋಳ ಶ್ರೀ ಅಭಿನವ ಶ್ರೀ ಹಾಗೂ ಮುಖಂಡರಾದ ಅರ್ಜುನ್ ಕನಕ್, ನೀಲ್ಕಂಠ ರಾಠೋಡ್ ಹಾಗೂ ಮನೋಹರ್ ಮೈಸೆ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಧರ್ಮ, ಭಕ್ತಿ, ಸಮಾಜ ಸೇವೆಯ ಸಂಯೋಜನೆಯಾಗಿರುವ ಈ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನವು ಬಸವ ಕಲ್ಯಾಣದ ಧಾರ್ಮಿಕ ಇತಿಹಾಸದಲ್ಲಿ ಮತ್ತೊಂದು ಚಿನ್ನದ ಪುಟ ಬರೆದಂತಾಗಿದೆ.
ನಮ್ಮ ಸುದ್ದಿಗೆ ನಿಮ್ಮ ಬೆಂಬಲವೇ ಶಕ್ತಿ. ಇಂದೇ ಸಬ್ಸ್ಕ್ರೈಬ್ ಮಾಡಿ BNN Kannada YouTube channel ಅನ್ನು.